ದಾಂಡೇಲಿಯ ಹಾರ್ನ್ಬಿಲ್ ಸಭಾಭವನದಲ್ಲಿ ಅರಣ್ಯವಾಸಿಗಳ ಸಮಸ್ಯೆಗಳ ಕುರಿತು ಮಹತ್ವದ ಸಭೆ ನಡೆಯಿತು. ಶಿರಸಿ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಹೀರಾಲಾಲ್ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಸುಮಾರು 3 ಗಂಟೆಗಳ ಕಾಲ ಸಭೆ ಸುದೀರ್ಘವಾಗಿ ನಡೆಯಿತು. ಅರಣ್ಯವಾಸಿಗಳ ಸಮಸ್ಯೆಗಳನ್ನು ಒಂದೊಂದಾಗಿ ಆಲಿಸಲಾಯಿತು. ಸ್ಥಳೀಯರ ಸಹಭಾಗಿತ್ವದೊಂದಿಗೆ ಪರಿಹಾರ ಸೂಚನೆ ನೀಡಲಾಯಿತು. ಸ್ಥಳೀಯರಿಗೆ ಉದ್ಯೋಗ ಸೃಷ್ಟಿಗೆ ಅರಣ್ಯ ಇಲಾಖೆಯಲ್ಲಿ ಆದ್ಯತೆ ನೀಡುವ ಭರವಸೆ ನೀಡಲಾಯಿತು. ಮಹಿಳೆಯರಿಗೆ ಉದ್ಯೋಗಾವಕಾಶ ಕಲ್ಪಿಸುವ ಬಗ್ಗೆ ಚರ್ಚಿಸಲಾಯಿತು. ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವ ಅಗತ್ಯತೆಯನ್ನು ಒತ್ತಿ ಹೇಳಲಾಯಿತು. ಸ್ಥಳೀಯರ ಸಾಂಸ್ಕೃತಿಕ ಹಾಗೂ ಜಾನಪದ ಕಲೆಗಳ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲು ಸೂಚನೆ. ಅರಣ್ಯ ಕ್ಯಾಂಪ್ಗಳಲ್ಲಿ ಸ್ಥಳೀಯರನ್ನ ಕಾವಲುಗಾರರಾಗಿ ನೇಮಿಸುವ ಪ್ರಸ್ತಾವನೆ. ಗುತ್ತಿಗೆ ಕಾರ್ಮಿಕರಿಗೆ ಬ್ಯಾಂಕ್ ಮುಖಾಂತರ ವೇತನ ನೀಡಲು ಸೂಚನೆ ನೀಡಲಾಯಿತು. ಮಾವಳಂಗಿ ಇಕೋ ಪಾರ್ಕ್ಗೆ ಸ್ಥಳೀಯರಿಗೆ ಉಚಿತ ಪ್ರವೇಶ ನೀಡುವಂತೆ ಸೂಚಿಸಲಾಯಿತು. ಕುಣಬಿ ಸಮಾಜದ ಅಧ್ಯಕ್ಷ ಸುಭಾಷ್ ಗನ್ನಾಡ ಮಾತನಾಡಿದರು. ಬುಡಕಟ್ಟು ಕಾಯ್ದೆ 2006 ಹಾಗೂ ಕುಮರಿ ಜಮೀನಿನ ಬಗ್ಗೆ ಚರ್ಚೆ ನಡೆಯಿತು. ರಸ್ತೆ ಹಾಗೂ ಮೂಲಭೂತ ಸೌಲಭ್ಯಗಳ ಕೊರತೆ ಬಗ್ಗೆ ಗಮನ ಸೆಳೆಯಲಾಯಿತು. ಕಾಡು ಮತ್ತು ವನ್ಯಜೀವಿ ಸಂರಕ್ಷಣೆಗೆ ಸ್ಥಳೀಯರ ಸಹಕಾರ ಅಗತ್ಯವೆಂದು ಅಭಿಪ್ರಾಯ ವ್ಯಕ್ತವಾಯಿತು. ಮುಂದಿನ 3 ತಿಂಗಳಲ್ಲಿ ಜೊಯ್ಡಾದಲ್ಲಿ ಮತ್ತೊಂದು ಸಭೆ ನಡೆಸಲು ಮನವಿ. ಹಳಿಯಾಳ, ದಾಂಡೇಲಿ, ಕದ್ರಾ, ಜೊಯ್ಡಾ ವಲಯದ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡರು. ಅರಣ್ಯಾಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು ಸಕ್ರಿಯವಾಗಿ ಭಾಗವಹಿಸಿದರು. ಸಭೆ ಅರಣ್ಯವಾಸಿಗಳಲ್ಲಿ ಹೊಸ ಭರವಸೆ ಮೂಡಿಸುವಂತಾಯಿತು. ಸಭೆಯಲ್ಲಿ ನೀಲೇಶ್ ಸಿಂಧೆ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಕಾಳಿಹುಲಿ ಯೋಜನೆ ದಾಂಡೇಲಿ, ಪ್ರಶಾಂತ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಹಳಿಯಾಳ, ಎಎಸ್ಎಫ್ ಎಂಎಸ್ ಕಳ್ಳಿಮಠ, ಸಂತೋಷ್ ಚೌಹಾನ್, ಅನಿಸಿ ಕುಂಬಾರವಾಡ, ಗುಂದ್, ಕ್ಯಾಸರ್ಲಾಕ್, ಪಂಚೋಲಿ, ಕದ್ರಾ, ಜೊಯ್ಡಾ, ಜಕಲ್ಪೇಟ್, ಅನಶಿ, ಎಸಿಎಫ್ ಗಿರೀಶ್ ಸೇರಿದಂತೆ ಎಲ್ಲ ವಲಯ ಅಧಿಕಾರಿಗಳು, ಪ್ರಮುಖರಾದ ಕೃಷ್ಣ ಮಿರಾಶಿ, ಗುರುದತ್ ಮಿರಾಶಿ, ಸುನಿಲ್ ಮಿರಾಶಿ, ರಾಮಕೃಷ್ಣ ಪಡ್ನೇಕರ್, ಚಂದ್ರಶೇಖರ್ ಸಾರ್ವಕರ್, ಪ್ರಭಾಕರ್ ವೆಳಿಪೆ, ಸುನಿಲ್ ದೇಸಾಯಿ, ದಾಮೋದರ್ ಗೌಡ, ಮೌಲಾಲಿ ಮುಲ್ಲಾ ಮುಂತಾದವರು ಹಾಜರಿದ್ದರು. ವರದಿ ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಇತ್ತು, ಅವರ ಉದ್ಯೋಗದ ಬಗ್ಗೆ ಸಮಸ್ಯೆ ಇತ್ತು, ಅಲ್ಲಿಯ ನದಿ ಮೂಲ ಮತ್ತು ಅಲ್ಲಿಯ ಉತ್ಪನ್ನಗಳು ಜನರಿಗೆ ಸಿಗತಕ್ಕಂತಹ ಸಮಸ್ಯೆಗಳು ಇತ್ತು. ಇಂಥ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಇವತ್ತಿನ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಆಯಿತು. ಆ ಸಮಸ್ಯೆಗಳಿಗೆ ಏಕಕಾಲದಲ್ಲೇ ಪರಿಹಾರ ಸಿಗದೇ ಇದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಪರಿಹಾರ ಸಿಗತಕ್ಕಂತಹ ಮುನ್ಸೂಚನೆಗಳು ಇವತ್ತಿನ ಸಭೆಯಲ್ಲಿ ನಡೆಯಿತು. ನಮ್ಮ ಜೊತೆಗೆ ಶಿರಸಿಯ ಕೆನರಾವರ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಭಾಗವಹಿಸುವುದರ ಮೂಲಕ ಇವತ್ತಿನ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜೋಡ ತಾಲೂಕಿನ ಕಾಡುವಾಸಿಗಳ ಸಮಸ್ಯೆಯನ್ನು ಸಾಕಷ್ಟು ಆಲಿಸಿದ್ದಾರೆ. ಆ ಸಮಸ್ಯೆಯನ್ನು ಆಲಿಸುವುದರ ಮೂಲಕ ತಮ್ಮ ಇಲಾಖೆಯ ಕೆಳ ಹಂತದ ಅಧಿಕಾರಿಗಳಿಗೆ, DFO ಇರಲಿ, ACF ಇರಲಿ, RFO ಇರಲಿ ಮತ್ತು ಕೆಳ ಹಂತದ ಅಧಿಕಾರಿಗಳಿಗೆ ಒಂದು ಸೂಕ್ತ ನಿರ್ದೇಶನವನ್ನು ನೀಡುವುದರ ಮೂಲಕ ಸ್ಥಳೀಯರು ಮತ್ತು ಅರಣ್ಯ ಇಲಾಖೆಯ ಸಹಭಾಗಿತ್ವದಲ್ಲಿ ಈ ಪ್ರದೇಶವನ್ನು ಯಾವ ರೀತಿ ಸಂರಕ್ಷಣೆ ಮಾಡಬಹುದು, ಸ್ಥಳೀಯರ ಸಹಕಾರ ಇಲ್ಲದೆ ಈ ಪ್ರದೇಶ, ಈ ಕಾಡು ಮತ್ತು ಪ್ರಾಣಿಗಳು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸ್ಥಳೀಯರು ಮನಗಂಡು ಸ್ಥಳೀಯರು ಮನಮುಟ್ಟುವಂತೆ ಸಭೆಯಲ್ಲಿ ಹೇಳುವುದನ್ನು ಗಮನಿಸಿ ಅಧಿಕಾರಿಗಳಿಗೆ ಒಂದು ನಿರ್ದೇಶನವನ್ನು ನೀಡಿದ್ದಾರೆ. ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ಮತ್ತು ಸ್ಥಳೀಯರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮಗಳು ನಡೆಯಬೇಕು. ಅವರ ಸಹಭಾಗಿತ್ವದಲ್ಲಿ ಈ ಕಾಡು ಮತ್ತು ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ಅದೇ ರೀತಿ ಇಲ್ಲಿಯ ಈ ಪ್ರದೇಶದಲ್ಲಿ ಉದ್ಯೋಗವನ್ನು ಸೃಷ್ಟಿಯನ್ನು ಮಾಡುವುದರ ಮೂಲಕ ಸ್ಥಳೀಯರು ಉದ್ಯೋಗದಲ್ಲಿ ಉದ್ಯೋಗ ಮಾಡಿಕೊಂಡು ಮುಂದೆ ಬರಬೇಕು, ಅವರು ಆರ್ಥಿಕ ಸದೃಢರಾಗಬೇಕು, ಅವರಿಗೆ ಸಿಕ್ಕತಕ್ಕಂತಹ ಮೂಲಭೂತ ಸೌಲಭ್ಯಗಳು ಏನಿತ್ತು ಆ ಮೂಲಭೂತ ಸೌಲಭ್ಯಗಳು ಕೂಡ ಅವರಿಗೆ ಸಿಗಬೇಕು ಅಂತೇಳಿ ಇವತ್ತಿನ ಈ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಆಯಿತು. ಇವತ್ತಿನ ಈ ಸಭೆ ಒಂದು ಫಲಪ್ರದವಾದ ಸಭೆ ಆಗಿದೆ. ಮುಂದಿನ ದಿನಗಳಲ್ಲಿ ನಡೆಯತಕ್ಕಂಥ ಸಭೆಗಳಿಗೆ ಇವತ್ತಿನ ಈ ಸಭೆ ಒಂದು ಮಾರ್ಗದರ್ಶನ ಆಗಿದೆ. ಇವರು ಮೊನ್ನೆ ಹಿರಾಲಾಲ್ ಸಾಹೇಬರು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಜೋಡಾದಲ್ಲಿ ಕೇಂದ್ರ ಸಭೆ, ಜೋಡ ಕೇಂದ್ರ ಸ್ಥಳದಲ್ಲಿ ಸಭೆಗಳನ್ನು ಮಾಡುವುದರ ಮೂಲಕ ಸ್ಥಳೀಯವಾಗಿ ಜನರೊಟ್ಟಿಗೆ ಇದ್ದು ಅವರ ಸಮಸ್ಯೆಯನ್ನು ಆಲಿಸಿ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳತಕ್ಕಂಥ ದಿನಕ್ಕೆ ಪ್ರಯತ್ನವನ್ನು ಮಾಡೋಣ ಅಂತೇಳಿ ಆಶ್ವಾಸನೆ ನೀಡಿದ್ದಾರೆ. ಅದನ್ನು ಕೂಡ ನಾವು ನಂಬಿದ್ದೀವಿ. ಮುಂದೆ ಇದೇ ರೀತಿ ಅರಣ್ಯ ಇಲಾಖೆ ಮತ್ತು ಸ್ಥಳೀಯರ ಸಹಭಾಗಿತ್ವದಲ್ಲಿ ಈ ಕಾಡು, ಪರಿಸರ, ಜಲ, ನೆಲ ಸರ್ವವೂ ಉಳಿಯಲಿ ಅಂತೇಳಿ ಭಾವಿಸುತ್ತಾ ಇವತ್ತಿನ ನನ್ನ ಮಾತನ್ನು ಮುಗಿಸ್ತೇನೆ.
ಅರಣ್ಯ ಇಲಾಖೆಯ ಈ ಒಂದು ಸಂಭ್ರಮ ನಾವು ಇಡೀ 2003ರಲ್ಲಿ ನೋಟಿಫಿಕೇಶನ್ ಹಾಕಿ ಈ ಪ್ರದೇಶದ ಎಲ್ಲ ಹಾನಿಗಳನ್ನು ತಡೆ ಹಿಡಿಲಿಕ್ಕೆ ಕಾರಣ ಆದಂತಹ ಸಂದರ್ಭದಲ್ಲಿ ನ್ಯಾಷನಲ್ ಪಾರ್ಕ್ ವೈಲ್ಡ್ ಲೈಫ್ ಮತ್ತು ಈ ಟೈಗರ್ ಪ್ರಾಜೆಕ್ಟ್ ಆಗಿ ನಮ್ಮೆಲ್ಲರಿಗೂ ಒಂಥರ ಅನೇಕ ರೀತಿಯಿಂದ ಖುಷಿಯಾಗಿದೆ. ಇಲ್ಲಿ ನಮ್ಮ ಮತ್ತು ಅಧಿಕಾರಿಗಳ ನಡುವೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಂಘರ್ಷಗಳು ನಡೀತಾ ಇರುವಾಗ ಈ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು ಇಲ್ಲಿ ನಮ್ಮ ಅಹವಾಲುಗಳನ್ನು ಕೇಳಿದಾಗ ಮಾತ್ರ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳೇನು, ಅದನ್ನು ಹೆಂಗೆ ಪರಿಹಾರ ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತದೆ. ಅದು ಇವತ್ತು ನಡೆದಿದೆ. ಹಿಂದಿನ ದಿನದಲ್ಲಿ ಸರ್ಕಾರದ ಅನೇಕ ಯೋಜನೆಗಳು ಅಂದರೆ ಬೇರೆ ಬೇರೆ ಡ್ಯಾಮ್ ಆಗಿದೆ. ಇಲ್ಲಿ ಕಾಳಿ ನದಿಗೆ ಬೇರೆ ಬೇರೆ ಡ್ಯಾಮ್ ಆಗಿದೆ, ಪರಿಸರ ಹಾನಿಯಾಗಿದೆ, ಇನ್ನೂ ಆಗ್ತಿತ್ತು, ಆಗುವುದನ್ನು ಬಂದ್ ಮಾಡಬೇಕು ಅಂತ ಹಂತದಲ್ಲಿ ನಾವು ಇದನ್ನು ನ್ಯಾಷನಲ್ ಪಾರ್ಕ್ ಒಪ್ಕೊಂಡಿದ್ದು. ಸ್ವಂತ ಸ್ವಖುಷಿಯಿಂದ ಯಾವುದೇ ಒಂದು ಪರಿಹಾರ ತಗೊಳ್ಳದೇನೆ ಈ ಒಂದು ಏರಿಯಾದಲ್ಲಿ ನಾವೇನು ಬದುಕಿದ್ದೇವೆ, ಇಡೀ ತಾಲೂಕಿನಲ್ಲಿ ಬಹಳ ಜನ ಇದ್ದೇವೆ ಮತ್ತು ನಮ್ಮ ಸ್ವಂತ ಎಲ್ಲ ಜಮೀನುಗಳು ಸಹಿತ ಹೊರತುಪಡಿಸಿ ಈ ಒಂದು ನ್ಯಾಷನಲ್ ಪಾರ್ಕ್ ಆಗಿದೆ. ಅಂಥ ಪರಿಸ್ಥಿತಿಯಲ್ಲೂ ಸಹಿತ ನಮಗೆ ಅನೇಕ ರೀತಿಯಿಂದ ಸವಲತ್ತುಗಳು ಬೇಕಾದಂಥ ಅನಿವಾರ್ಯತೆ ಇದೆ. ಇಂತಹ ಅನಿವಾರ್ಯತೆಯನ್ನು ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು, ಜನಪ್ರತಿನಿಧಿಗಳು ಮಾಡಿಕೊಡುವಂತಹದ್ದು ಇರುವಾಗ ಆ ಕಲ್ಪನೆ ಅವರು ತಗೊಳ್ಳದೇನೆ ಕೇವಲ ನಮಗಷ್ಟಕ್ಕೆ ಬಿಟ್ಟು ನಾವು ತೊಂದರೆಗೆ ಬಿದ್ದಂಥ ಸಂದರ್ಭ ಆಗಿದೆ. ಅಂತಹ ಸಂದರ್ಭವನ್ನು ಯಾಕೆ ತಪ್ಪಿಸ್ಬೇಕು ಅಂತ ಹೇಳಿದ್ರೆ, ಅನೇಕ ರೀತಿಯಲ್ಲಿ ನಮ್ಮ ಜಂಗಲ್ದಲ್ಲಿ ಕಡಿತಲೆ ಆಗ್ತಿತ್ತು. ಅದು ಅರಣ್ಯ ದೊಡ್ಡ ದೊಡ್ಡ ಮರಗಳನ್ನು ಕಡಿಯುವುದು ಕಂಪಾರ್ಟ್ಮೆಂಟ್ ಆಗ್ಬೋದು, ಕುಂಬ್ರಿ ಅಂತೇಳಿ ಕಡಿಯುವಂಥ ಬೇರೆ ಬೇರೆ ರೀತಿ ಸಾಫ್ ಮಾಡುವಂಥ ಕೆಲಸಗಳು ನಡೀತಿತ್ತು. ಅದೇ ರೀತಿಯಲ್ಲಿ ಸಾಗುವಾನಿ ಪ್ಲಾಂಟೇಶನ್ ನೆಡುವಂಥ ಕೆಲಸಗಳಾಗ್ತಿತ್ತು, ಬೇರೆ ಬೇರೆ ಡ್ಯಾಮ್ಗಳಾಗ್ತಿತ್ತು. ಅಂಥದ್ದೆಲ್ಲವನ್ನು ತಪ್ಪಿಸಲಿಕ್ಕಾಗಿ ನಾವು ಮಾಡಿದಂಥ ಕಲ್ಪನೆ ದೊಡ್ಡದು ಏನು ಅಂತ ಹೇಳಿದ್ರೆ, ಅನೇಕ ಬೇರೆ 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 ಗಣಿಗಾರಿಕೆ ಇತ್ತು ಇಲ್ಲಿ, ಮ್ಯಾಗ್ನೀಸ್ ಗಣಿ ಎಲ್ಲ ಸರ್ಕಾರದ ವತಿಯಿಂದ ನಡೀತಿತ್ತು. ಇಂಥವನ್ನು ಎದುರಿಸಲಿಕ್ಕೆ ನಮಗೆ ಸಾಧ್ಯ ಆಗ್ತಿಲ್ಲಾಗಿತ್ತು. ಆ ಸಂದರ್ಭದಲ್ಲಿ ನಾವು ಈ 2003ರ ನೋಟಿಫಿಕೇಶನ್ನ ನಾವು ಒಪ್ಕೊಂಡಿದ್ದೆ. ಇದು ಯಾವುದೇ ಸರ್ಕಾರ ಆಗಲಿ ಮತ್ತೆ ಬೇರೆ ರೀತಿಯಾದಂಥ ಏನು ವಿಚಾರಗಳು ಮಾಡ್ತಾರೆ, ಈ ಪ್ರದೇಶದಲ್ಲಿ ಯಾಕೆ ನಾವು ರಸ್ತೆಗಳನ್ನು ಮಾಡಬೇಕು, ಹಾನಿ ಆಗ್ತದೆ ಅಂತೇಳಿ ಈ ಪ್ರದೇಶದ ಜನರಿಗೆ ಪರಿಹಾರ ಪುನರ್ವಸತಿ ಯಾವುದು ಕೊಡಲಿಲ್ಲ. ಆದರೂ ಸಹಿತ ನಾವಿಲ್ಲಿ ಇದ್ದೇವೆ ಅಂತ ಹೇಳಾದ್ರೆ ನಮ್ಮ ಸ್ವಂತ ಎಲ್ಲ ಜಮೀನುಗಳು ಹೊರತುಪಡಿಸಿ ಅಂತ ಹೇಳಿದೆ. ಯಾವುದೇ ಒಂದು national park, wild life, tiger project ನಮ್ಮ ಜಮೀನಲ್ಲಿ ಇಲ್ಲ. ಸ್ವಂತ ಜಮೀನಿಗೆ ಯಾವುದು ಬಾಧಿಸುವುದಿಲ್ಲ. ಹಾಗಾಗಿ ನಮಗೆ ಮೂಲಭೂತ ಸೌಕರ್ಯಗಳು ಬೇಕೇ ಬೇಕು. ಇದು 2006ರ ಅರಣ್ಯ ಹಕ್ಕು ಕಾನೂನಿನಲ್ಲಿ ಇರ್ತಕ್ಕಂಥ ಅವಕಾಶಗಳನ್ನು ನಮಗೆ ಮಾಡಿಕೊಟ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಹಕಾರ ಮಾಡಿ ನಾವೇನು ಈ ತೊಂದರೆಗೆ ಬಿದ್ದಿದ್ದೇವೆ, ಇಲ್ಲಿ ಏನು ನಾವು ತ್ಯಾಗ ಮಾಡಿದ್ದೇವೆ, ತ್ಯಾಗ ಮಾಡಿದವರನ್ನ ನೀವು ಪುನರ್ವಸತಿ ಪರಿಹಾರ ಕೊಡಲಿಲ್ಲ ಅಂತ ಹೇಳಲ್ಲ, ನಾವು ಇಲ್ಲಿ ತೊಂದರೆಗೆ ಬೀಳ್ತಾ ಇದ್ದೇವೆ, ಅದಕ್ಕಾಗಿ ನಾವು ಇಲ್ಲಿ ನಿರಾಶ್ರಿತರು ಅಂತೇಳಿ ಪರಿಗಣಿಸಬೇಕು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ.
ಇವತ್ತು ಏನು ಈ ಅಭಯಾರಣ್ಯದ ಕಾನೂನಿನ ತೊಡಕುಗಳು ಮತ್ತು ಜನರ ಸಹಭಾಗಿತ್ವದಲ್ಲಿ ಅರಣ್ಯ ಬೆಳೆಸಬೇಕು ಅಂತ ಈ ಏನು ಬುಡಕಟ್ಟು ಜನಾಂಗ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಜೋಯಿಡಾ ತಾಲೂಕಿನಲ್ಲಿ ಇದ್ದಾರೆ. ಅವರಿಗೆ ಸಾಕಷ್ಟು ಹಕ್ಕುಗಳಿಗೆ ಬಾಧ್ಯತೆ ಬರ್ತಾ ಇದೆ ಅಭಯಾರಣ್ಯದ ಕಾನೂನಿಂದ. ಅದನ್ನು ಹೊಗಲಾಡಿಸಿ ಸರ್ಕಾರ ನಮ್ಮ ಹಕ್ಕುಗಳಿಗೆ ಆದ್ಯತೆ ಕೊಡಬೇಕು. ಮತ್ತು ಏನು ನೋಟಿಫಿಕೇಷನ್ ಆಗಿದೆ 2003ರಲ್ಲಿ, ಇಡೀ ದೇಶದಲ್ಲಿ ಪ್ರಪ್ರಥಮವಾಗಿ ನೋಟಿಫಿಕೇಷನ್ ಆಗಿದ್ದು ಅಣಶಿ ರಾಷ್ಟ್ರೀಯ ಉದ್ಯಾನವನದಲ್ಲಿ.